Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಸಾದಾ ಬ್ಲೌಸ್ ಸ್ಟಿಚಿಂಗ್ನ ತೋರಿಸ್ಕೊಡ್ತಿದ್ದೀನಿ. ಎಷ್ಟು ಬೇಗ ಸ್ಟಿಚ್ ಮಾಡ್ತೀನಿ ನೋಡಿ. ಮತ್ತು ಇನ್ನೊಂದು ಯಾವುದೇ ಕನ್ಫ್ಯೂಸ್ ಇಲ್ಲದೇ ಹೊಸ್ದಾಗಿ ಕಲ್ತಿರೋರು ಕೂಡ ನೀವು ಸ್ಟಿಚ್ ಮಾಡ್ಬೋದು ನೋಡಿ. ಮೊದಲಿಗೆ ಬ್ಯಾಕ್ ಪಾರ್ಟ್ನ ತಗೊಂಡಿದ್ದೀನಿ. ಇವಾಗ ಇವರು ಎಮ್ಮಿಂಗ್ ಎಲ್ಲ ಬೇಡ ಅಂತ ಹೇಳಿದರು, ಅದಕ್ಕೋಸ್ಕರ ಎಡ್ಜಿಗೆ ಒಂದು ಇಂಚ್ ಏನು ಕಟ್ಟಿಂಗ್ ಮಾಡಬೇಕಾದ್ರೆ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೆ, ಅದನ್ನು ನಾನು ಫೋಲ್ಡ್ ಮಾಡ್ತಿದ್ದೀನಿ. ನೀಟಾಗಿ ಫೋಲ್ಡ್ ಮಾಡಿ ಎಡ್ಜಿಗೆ ಹೊಲಿಗೆನ ಹಾಕೋಬೇಕು. ಇದು ಎಮ್ಮಿಂಗೆಲ್ಲ ಏನು ಮಾಡದೇ ಇರೋದ್ರಿಂದ ಎಡ್ಜಿಗೆ ಹಾಕೋಬೇಕು. ಸ್ಲೀವ್ಸಿಗೆ ನಾನು ಎಮ್ಮಿಂಗ್ ಮಾಡೋದ್ರಿಂದ ಮಧ್ಯ ಸೆಂಟ್ರಿಗೆ ಹೊಲಿಗೆನ ಹಾಕೋತೀನಿ. ಮತ್ತು ಎಮ್ಮಿಂಗ್ ಮಾಡಿ ತೆಗಿಬೇಕಾಗಿರೋದ್ರಿಂದ ಸ್ವಲ್ಪ ದೊಡ್ಡ ಹೊಲಿಗೆನ ಮಾಡಿಕೊಂಡು ನಾನು ಹೊಲಿಗೆನ ಹಾಕೋತೀನಿ ನೋಡಿ. ಈ ರೀತಿ ದೊಡ್ಡ ಹೊಲಿಗೆನ ಮಾಡಿಕೊಂಡು ಹಾಕೋಬೇಕು ನೀಟಾಗಿ. ಎರಡು ಸ್ಲೀವ್ಸ್ನ ಅದೇ ರೀತಿ ಮಾಡ್ಕೋತೀನಿ. ಆದಷ್ಟು ನಾನು ಫ್ರಂಟ್ ಶೇಪ್ನ ಮೊದಲೇ ಕೊಟ್ಟಿರೋದ್ರಿಂದ ನೀಟಾಗಿ ಮಾರ್ಕ್ ಮಾಡಿಕೊಂಡು ಯಾವ್ದು ಯಾವ ಕಡೆ ಬರುತ್ತೆ ಅಂತ ನೋಡಿ ನಾವು ಸ್ಲೀವ್ಸ್ನ ಇದು ಮಾಡ್ಕೋಬೇಕು ನೋಡಿ. ಈ ರೀತಿ ಎರಡು ಕೂಡ ಕರೆಕ್ಟಾಗಿ ಬಂದಿದೆ ಅಂತ ಒಂದು ಸಲ ಸ್ಟಿಚ್ ಮಾಡಬೇಕಾದ್ರೆ ಸ್ಲೀವ್ಸಿಗೆ ಫೋಲ್ಡ್ ಮಾಡಬೇಕಾದ್ರೇ ನಾವು ಒಂದು ಸಲ ಚೆಕ್ ಮಾಡ್ಕೋಬೇಕು, ಇಲ್ಲಾಂದರೆ ಒಂದು ಉಲ್ಟಾ ಸೀದಾ ಆಗುವಂಥ ಚಾನ್ಸ್ ಇರುತ್ತೆ ನೋಡಿ. ಇವಾಗ ಡಾಟ್ನ ಹಿಡಿತಿದ್ದೀನಿ ನಾನು. ನೀಟಾಗಿ ಕಟ್ಟಿಂಗ್ ಮಾಡಬೇಕಾದ್ರೇ ನಾನು ನೀಟಾಗಿ ಮಾರ್ಕ್ನ ಮಾಡ್ಕೊಂಡಿದ್ದೆ. ಯಾವ್ಯಾವ ಡಾಟ್ ಎಲ್ಲೆಲ್ಲಿಗೆ ಬರಬೇಕು, ಎಷ್ಟು ಇಂಚಿಗೆ ಅಂತೆಲ್ಲ ಮಾರ್ಕ್ ಮಾರ್ಕ್ ಮಾಡ್ಕೊಂಡಿರೋದ್ರಿಂದ, ಕಟ್ಟಿಂಗ್ ಮಾಡಬೇಕಾದ್ರೇ ಮಾರ್ಕ್ ಮಾಡ್ಕೊಂಡಿರೋದ್ರಿಂದ ನೀಟಾಗಿ ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದನ್ನು ಈ ರೀತಿ ಡಾಟ್ನ ಇಟ್ಕೊಟ್ಟು ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಇಟ್ಕೊಂಡಿದ್ದೀನಿ. ಒಂದು ಸೈಡ್ ಮಾತ್ರ ಕೆಳಗಡೆ ಫೋಲ್ಡ್ ಮಾಡ್ಕೋತೀನಿ. ಕೆಳಗಡೆ ಇರುವಂಥದ್ದನ್ನು ಒಂದು ಡಾಟ್ನ ನಾನು ಕೆಳಗಡೆ ಫೋಲ್ಡ್ ಮಾಡ್ಕೋತೀನಿ. ಎಲ್ಲದಕ್ಕೂ ಕೂಡ ಟಾಕ್ನ ಹಾಕ್ಕೊಂಡು ನೀಟಾಗಿ ಡಾಟ್ನ ಇಟ್ಕೋಬೇಕು, ಇಲ್ಲಾಂದರೆ ಬಿಚ್ಚೋಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಒಂದು ಸಲ ಇಲ್ಲ ಎರಡು ಸಲ ನೋಡಿ ಟಾಕ್ನ ಹಾಕ್ಕೊಂಡು ನೀಟಾಗಿ ಡಾಟ್ನ ಇಟ್ಕೊಳ್ಳಿ ನೋಡಿ. ಯಾವ ರೀತಿ ಡಾಟ್ ಹಿಡ್ದಿದ್ದೀನಿ ಅಂತ. ಎಲ್ಲದಕ್ಕೂ ಕೂಡ ಒಂದೂವರೆ ಇಂಚು ಎರಡು ಇಂಚಷ್ಟು ಗ್ಯಾಪ್ ಇರಬೇಕು, ಅಷ್ಟು ನೋಡಿ ನಾವು ಡಾಟ್ನ ಇಟ್ಕೋಬೇಕಾಗತ್ತೆ. ಇವಾಗ ನಾನು ಬಾಕ್ಸ್ ಪಟ್ಟಿನ ಸ್ಟಿಚ್ ಮಾಡ್ತೀನಿ. ಎಕ್ಸ್ಟ್ರಾ ಪೀಸ್ನೆಲ್ಲ ನಾನು ಕೆಳಗಡೆ ಇಟ್ಕೊಂಡು ಒರಿಜಿನಲ್ ಪೀಸ್ನ ಮೇಲ್ಗಡೆ ಇಟ್ಕೋತೀನಿ ಯಾವಾಗಲೇ ಆದ್ರೂ ಅಷ್ಟೇ ನೋಡಿ. ಈ ರೀತಿ ಎಕ್ಸ್ಟ್ರಾ ಪೀಸ್ನೆಲ್ಲ ಇಟ್ಕೊಂಡು ಮೇಲ್ಗಡೆ ಒಂದು ಹೊಲಿಗೆನ ಒಂದು ಕಾಲು ಇಂಚಷ್ಟು ಒಂದು ಹೊಲಿಗೆನ ಹಾಕೋತಿದ್ದೀನಿ. ಇವಾಗ ಇನ್ನೊಂದು ಪಟ್ಟಿನೂ ಕೂಡ ಅದೇ ರೀತಿ ಮಾಡ್ಕೋತೀನಿ. ಎಕ್ಸ್ಟ್ರಾ ಪೀಸ್ನೆಲ್ಲ ನಾನು ಕೆಳಗಡೆ ಇಟ್ಕೋತೀನಿ. ಒರಿಜಿನಲ್ ಏನು ಕಟ್ ಮಾಡಿದ್ದೀನಿ ಕರೆಕ್ಟಾಗಿ ಅದನ್ನು ಮೇಲ್ಗಡೆ ಇಟ್ಕೊಂಡಿದ್ದೀನಿ. ಅದನ್ನು ಮೇಲ್ಗಡೆ ಇಟ್ಕೊಂಡು ಎಕ್ಸ್ಟ್ರಾ ಒಂದು ಮೂರಿಂದ ನಾಲ್ಕು ಪೀಸಷ್ಟು ಕೊಟ್ಕೋತೀನಿ. ಬಟ್ಟೆ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಡಿಪೆಂಡಾಗಿ ಕೊಟ್ಕೋತೀನಿ. ಬಟ್ಟೆ ಸ್ವಲ್ಪ ಸಾಫ್ಟ್ ಇದ್ದರೆ ಒಂದು ನಾಲ್ಕು ಕೊಟ್ಕೋತೀನಿ, ಬಟ್ಟೆ ಸ್ವಲ್ಪ ಒರಟಾಗಿದ್ದರೆ ಒಂದು ಮೂರು ಪಟ್ಟಿನ ಕೊಟ್ಕೋತೀನಿ. ಇದನ್ನು ಕೂಡ ಒಂದು ಅರ್ಧ ಇಂಚಷ್ಟು ನೀಟಾಗಿ ಹೊಲಿಗೆನ ಹಾಕ್ಕೊಂಡೆ. ಇವಾಗ ನಾನು ಏನು ಒರಿಜಿನಲ್ ಇದು ಮಾಡಿದ್ದೀನಿ ಈ ರೀತಿ ಕರೆಕ್ಟಾಗಿ ಬರುತ್ತಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. ಒರಿಜಿನಲ್ ಮೇಲೆ ಹೊಲಿಗೆನ ಹಾಕ್ಬಾರ್ದು. ಎಕ್ಸ್ಟ್ರಾ ಪೀಸ್ ಏನು ಕೊಟ್ಕೊಂಡಿದ್ದೀನಿ ಅದ್ರ ಮೇಲೆ ಹೊಲಿಗೆನ ಹಾಕೋತಿದ್ದೀನಿ. ಆ ಕುಳೆನೆಲ್ಲ ಆ ಕಡೆ ಬರೋ ರೀತಿ ತಿರುಗಿಸ್ಕೊಂಡು ಅದ್ರ ಮೇಲೆ ನಾನು ಹೊಲಿಗೆನ ಹಾಕೋತಿದ್ದೀನಿ. ಹೊಲಿಗೆನ ಹಾಕೋಬೇಕಾದ್ರೆ ಕುಳೆನೆಲ್ಲ ಎಕ್ಸ್ಟ್ರಾ ಏನು ಬಟ್ಟೆನ ಕೊಟ್ಕೊಂಡಿದ್ದೀವಿ ಆ ಕಡೆಗೆ ತಿರುಗಿಸ್ಕೊಂಡು ನೀಟಾಗಿ ಎಕ್ಸ್ಟ್ರಾ ಹೊಲಿಗೆನ ಹಾಕೋಬೇಕು ನೋಡಿ. ಇವಾಗ ನಾನು ಇದನ್ನು ನಾನು ಏನು ಒರಿಜಿನಲ್ ಕಟ್ ಮಾಡಿದ್ದೀನಿ ಅದ್ರ ಮೇಲೆ ಹೊಲಿಗೆನ ಹಾಕ್ಕೊಂಡು ಸುತ್ತ ನೀಟಾಗಿ ಸ್ಟಿಚ್ನ ಮಾಡ್ಕೋತೀನಿ. ಏನು ಪಟ್ಟಿನ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ಅದ್ರ ಸುತ್ತ ನೀಟಾಗಿ ಹೊಲಿಗೆನ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತೀನಿ ನೋಡಿ. ಈ ರೀತಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋಬೇಕು.
ಇದನ್ನು ಹಾಗೇ ನೀಟಾಗಿ ಸುತ್ತ ಹೊಲಿಗೆನೆಲ್ಲ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತೀನಿ. ಎಷ್ಟೋ ಜನಕ್ಕೆ ಹೊಸ್ದಾಗಿ ಕಟ್ ಮಾಡ್ತಿರುವಂಥ ಸಾರಿ ಸ್ಟಿಚ್ ಮಾಡ್ತಿರುವಂಥವರಿಗೆ ಕನ್ಫ್ಯೂಸ್ ಇರುತ್ತೆ, ನಿಧಾನಕ್ಕೆ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಇವಾಗ ಇದನ್ನು ಅಟ್ಯಾಚ್ ಮಾಡ್ಕೋತಿದ್ದೀನಿ. ನಾನು ಫೋ ಕೆಳಗಡೆ ಫೋಲ್ಡ್ ಮಾಡಿದ್ದೀನಲ್ಲ, ಅದನ್ನು ಒಂದು ಕಡೆ ಯಾವ ಕಡೆ ಬೇಕಾದರೂ ನೀವು ಒಂದು ಕಡೆ ಟರ್ನ್ ಮಾಡ್ಕೋಬೋದು. ನೀವು ಬೇಕು ಅಂದರೆ ಫ್ರಂಟ್ಗೆ ಸೈಡ್ ಬೇಕು ಅಂದರೆ ಫ್ರಂಟ್ ಸೈಡು, ಇಲ್ಲ ಬ್ಯಾಕ್ ಸೈಡ್ ಬೇಕು ಅಂದರೆ ಬ್ಯಾಕ್ ಸೈಡ್ ನೀವು ತಿರುಗಿಸ್ಕೋಬೋದು. ನೋಡಿ ಈ ರೀತಿ ಎರಡೂ ಕೂಡ ಒಂದೊಂದು ಅರ್ಧ ಕಾಲು ಇಂಚಷ್ಟು ಹೊಲಿಗೆನ ಹಾಕ್ಕೊಂಡು ನೀಟಾಗಿ ನೋಡಿ ನೀಟಾಗಿ ಈ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ ಈಗ ಕರೆಕ್ಟಾಗಿ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. ಅಳತೆ ಬ್ಲೌಸ್ನ ಇಟ್ಟು ಕರೆಕ್ಟಾಗಿದೆಯಾ ಅಂತ ಫ್ರಂಟು ಬ್ಯಾಕ್ ಎಲ್ಲ ಚೆಕ್ ಮಾಡ್ಕೋಬೇಕು ನಾವು. ನೋಡಿ ಇವಾಗ ಫ್ರಂಟ್ನ ಚೆಕ್ ಮಾಡ್ಕೋತಿದ್ದೀನಿ, ಇವಾಗ ಸೈಡ್ನ ಚೆಕ್ ಮಾಡ್ಕೋತೀನಿ ನೀಟಾಗಿ ಬಂದಿದೆಯಾ ಅಂತ. ಬ್ಯಾಕ್ನ ತಗೊಂಡು ಬ್ಯಾಕ್ ಪಾರ್ಟ್ನ ತಗೊಂಡು ಈ ರೀತಿ ಸೈಡು ಕೂಡ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. ನೋಡಿ ಈ ರೀತಿ ಚೆಕ್ ಮಾಡಿಕೊಂಡು ಕರೆಕ್ಟಾಗಿದೆ. ಇವಾಗ ನಾನು ಓರ್ಲಾಕ್ ಮಾಡೋದ್ರಿಂದ ಮೊದಲಿಗೆ ಶೋಲ್ಡರ್ ಜಾಯಿಂಟ್ ಮಾಡ್ಕೊಬಿಡ್ತೀನಿ. ನೋಡಿ ಈ ರೀತಿ ಇಟ್ಕೊಂಡು ಉಲ್ಟಾ ಇಟ್ಕೊಂಡು ನೀಟಾಗಿ ಒಂದು ಕಾಲು ಇಂಚಷ್ಟು ನೀಟಾಗಿ ಹೊಲಿಗೆನ ಹಾಕೋತೀನಿ. ಒಂದೆರಡು ಹೊಲಿಗೆನ ಹಾಕೋಬೇಕು. ಓರ್ಲಾಕ್ ಮಾಡಿಕ್ಕೆ ಪದೇ ಪದೇ ಎದ್ದೊಳ್ಬೇಕಾಗತ್ತೆ ಅಂತ ಈ ರೀತಿ ಫಸ್ಟು ಜಾಯಿಂಟ್ ಮಾಡಿಕೊಂಡು ಆಮೇಲೆ ಉಕ್ಸ್ ಪಟ್ಟಿ ರಿಂಗ್ ಪಟ್ಟಿನ ಹೊಲಿತೀನಿ. ನೋಡಿ ಇವಾಗ ಕರೆಕ್ಟಾಗಿ ಬಂದಿದೆಯಾ. ಒಂದು ಸಲ ಸ್ವಲ್ಪ ಆ ಕಡೆ ಈ ಕಡೆ ಒಂದೊಂದು ಸ್ವಲ್ಪ ನೀಟಾಗಿಲ್ಲ ಅಂತ ಈ ರೀತಿ ಸಮವಾಗಿ ಕಟ್ ಮಾಡಿಕೊಂಡು ಓರ್ಲಾಕ್ ಮಾಡ್ಕೋತೀನಿ. ನೋಡಿ ಈ ರೀತಿ ಎಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಓರ್ಲಾಕ್ನ ಮಾಡ್ಕೋತೀನಿ. ಇವಾಗ ಓರ್ಲಾಕ್ ಮಾಡ್ಕೊಂಡ್ಮೇಲೆ ನಾನು ಉಕ್ಸ್ ಪಟ್ಟಿ ರಿಂಗ್ ಪಟ್ಟಿನ ಹೊಲಿತೀನಿ. ನೋಡಿ ಈ ರೀತಿ ಎಲ್ಲ ಕಟ್ ಮಾಡಿಕೊಂಡು ಎರಡಕ್ಕೂ ಕೂಡ ಒಂದೊಂದು ಪಟ್ಟಿನ ತಗೊಂಡಿದ್ದೀನಿ. ಎರಡೆರಡು ಇಂಚ ಇರುವಂಥ ಈ ಈ ರೀತಿ ಪಟ್ಟಿನ ಕಟ್ ಮಾಡ್ಕೋಬೇಕು. ಮೇಲ್ಗಡೆ ಕೆಳಗಡೆ ಎರಡೂ ಕಡೆ ಸ್ವಲ್ಪ ಉದ್ದ ಇರಬೇಕು, ಅದಕ್ಕಿಂತ ಬ ಉದ್ದ ಇರಬೇಕು. ಈ ರೀತಿ ಒಂದು ಕಾಲು ಇಂಚಷ್ಟು ಹೊಲಿಗೆನ ಹಾಕ್ಕೊಂಡು ಒಂದು ಇಂಚಷ್ಟು ಫೋಲ್ಡ್ ಮಾಡಿಕೊಂಡು ಇವಾಗ ಒಂದು ಇಂಚಷ್ಟು ಫೋಲ್ಡ್ ಮಾಡಿಕೊಂಡು ನಾನು ಎಕ್ಸ್ಟ್ರಾ ಬಟ್ಟೆ ಕೊಟ್ಟಿದ್ದೀನಲ್ಲ ಅದ್ರ ಮೇಲೆ ಹೊಲಿಗೆನ ಹಾಕೋಬೇಕು. ನೋಡಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಎಲ್ಲೂ ಕೂಡ ಸ್ವಲ್ಪನೂ ಆಚೆ ಕಾಣಿಸ್ತಾ ಇರೋ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಒಂದು ಹೊಲಿಗೆನ ಹಾಕೋಬೇಕು ನೀವು. ನೋಡಿ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ಇವಾಗ ರಿಂಗ್ ಪಟ್ಟಿನ ಸ್ಟಿಚ್ ಮಾಡ್ತೀನಿ. ಇದನ್ನು ಒಂದು ಕಾಲು ಇಂಚಷ್ಟು ಮೊದಲಿಗೆ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಇವಾಗ ಅದನ್ನೇ ಇಟ್ಟು ಅದ್ರ ಮೇಲೆ ಆ ಬಟ್ಟೆನ ಇಟ್ಟು ನೀಟಾಗಿ ಇದಕ್ಕೂ ಕೂಡ ಒಂದು ಕಾಲು ಇಂಚಷ್ಟು ಹೊಲಿಗೆನ ಹಾಕೋಬೇಕು. ಸಾಧ್ಯ ಆದಷ್ಟು ಎಲ್ಲದಕ್ಕೂ ಕೂಡ ಟಾಕ್ನ ಹಾಕ್ಕೊಂಡು ನೀಟಾಗಿ ಹೊಲಿಗೆ ಹಾಕೊಳ್ಳೋದ್ರಿಂದ ಬಿಚ್ಚೋಗೋ ಚಾನ್ಸ್ ಇರಲ್ಲ. ಇದನ್ನು ಕೂಡ ಕೆಳಗಡೆಯಿಂದ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೋಡಿ ಕೆಳಗಡೆಯಿಂದ ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆ ಉಳಿದಿರುವಂಥ ಬಟ್ಟೆನ ಕಟ್ಟಿಂಗ್ ಮಾಡ್ಕೋತೀನಿ. ಉಕ್ಸ್ ಪಟ್ಟಿ ರಿಂಗ್ ಪಟ್ಟಿಗೆ ಎರಡಕ್ಕೂ ಅಷ್ಟೇ ಕೆಳಗಡೆಯಿಂದ ಫೋಲ್ಡ್ ಮಾಡ್ಕೋಬೇಕು, ಕೆಳಗಡೆ ಕಟ್ ಮಾಡಬಾರ್ದು. ನೋಡಿ ಈ ರೀತಿ ನೀಟಾಗಿ ಬಂತು, ಇದು ಕೂಡ ನೀಟಾಗಿ ಬಂತು. ಮೇಲ್ಗಡೆ ಎಕ್ಸ್ಟ್ರಾ ಇರೋ ಬಟ್ಟೆನೆಲ್ಲ ಕಟ್ ಮಾಡ್ಕೋತೀನಿ. ಇವಾಗ ನಾನು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋತೀನಿ. ನೋಡಿ ನೀಟಾಗಿ ಈ ರೀತಿ ಇಟ್ಕೊಂಡು ಮೊದಲೇ ನಾನು ಸ್ಲೀವ್ಸಿಗೆ ಶೇಪ್ ಕೊಟ್ಟಿರೋದ್ರಿಂದ ಯಾವುದು ಯಾವ ಕಡೆ ಬರುತ್ತೆ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೇಕು. ಫ್ರಂಟಿಗೆ ಕೊರಾಯಿಸಿರುವಂಥದ್ದು ಫ್ರಂಟಿಗೆ ಬರಬೇಕು. ನೀವು ಸೆಂಟ್ರಿಗೆ ಬೇಕಾದ್ರೆ ಇಟ್ಕೊಂಡು ಸ್ಲೀವ್ಸ್ನ ಜಾಯಿಂಟ್ ಮಾಡ್ಕೋಬೋದು, ಇಲ್ಲ ಅನ್ನೋದಿದ್ರೆ ಈ ರೀತಿ ನಾನು ನಾನು ಯಾವ ರೀತಿ ಸ್ಟಿಚ್ ಮಾಡ್ತಿದ್ದೀನಿ ಆ ರೀತಿ ಕೂಡ ನೀವು ಸ್ಟಿಚ್ ಮಾಡ್ಬೋದು. ಹೊಸ್ದಾಗಿ ಕಲಿತಿರುವಂಥವ್ರಿಗೆ ಸ್ವಲ್ಪ ಕನ್ಫ್ಯೂಸ್ ಇರುತ್ತೆ, ಆದ್ದರಿಂದ ನೀವು ಸೆಂಟ್ರಿಗೆ ಇಟ್ಕೊಂಡು ಜಾಯಿಂಟ್ ಮಾಡಿದ್ರೆ ಬೆಟರು, ನಿಮಗೆ ಯಾವುದೇ ರೀತಿ ಹೆಚ್ಚು ಕಮ್ಮಿ ಬರೋಲ್ಲ. ಯಾಕೆಂದರೆ ಸೆಂಟ್ರ್ ಪಾಯಿಂಟ್ ಕೂರಿಸೋದು ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಆಚೆ ಈಚೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸೆಂಟ್ರಿಗೆ ಇಟ್ಕೊಂಡು ಬೇಕಾದ್ರೆ ನೀವು ಜಾಯಿಂಟ್ ಮಾಡ್ಕೊಳ್ಳಿ. ನಾನಿವಾಗ ನೀಟಾಗಿ ಮೊದಲಿಂದನೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಅಟ್ಯಾಚ್ ಮಾಡಿದೆ ಅಂತ. ಯಾವುದೇ ರೀತಿ ರಿಂಕಲ್ಸ್ ಬರದೆ ಅಟ್ಯಾಚ್ ಮಾಡಬೇಕು. ಸ್ಲೀವ್ಸ್ನ ಸೇರಿಸ್ಬೇಕಾದ್ರೆ ನಾವು ಯಾವ ರೀತಿ ಕಟ್ಟಿಂಗ್ ಮಾಡ್ಕೊಂಡಿರ್ತೀವೋ ಅದೇ ರೀತಿ ಶೇಪ್ ಬರೋ ರೀತಿ ನೀಟಾಗಿ ನಿಧಾನಕ್ಕೆ ಅದನ್ನು ತಿರುಗಿಸ್ಕೊಂಡು ಸ್ಲೀವ್ಸ್ನ ಸೇರಿಸ್ಬೇಕಾಗತ್ತೆ. ನಿಧಾನಕ್ಕೆ ನೋಡಿಕೊಂಡು ನೀವು ಸ್ಲೀವ್ಸ್ನ ಸೇರಿಸಿ ನೋಡಿ, ಈ ರೀತಿ ಬಂದಿದೆ. ಇವಾಗ ಎರಡಕ್ಕೂ ಕೂಡ ಎರಡೆರಡು ಹೊಲಿಗೆನ ಹಾಕೋತೀನಿ ನಾನು. ಎರಡೂ ಸ್ಲೀವ್ಸಿಗೂ ಕೂಡ ಎರಡೆರಡು ಹೊಲಿಗೆನ ಹಾಕ್ಕೊಂಡು ಓರ್ಲಾಕ್ ಮಾಡ್ಕೋತೀನಿ ನೀಟಾಗಿ. ನೋಡಿ, ಈ ರೀತಿ ಎರಡು ಸ್ಲೀವ್ಸ್ನ ಸೇರಿಸ್ಕೊಂಡೆ. ಇವಾಗ ಇದಕ್ಕೆ ಓರ್ಲಾಕ್ ಮಾಡ್ಕೋತೀನಿ. ಈಗ ಓರ್ಲಾಕ್ ಮಾಡೋದಕ್ಕಿಂತ ಮುಂಚೆ ನೆಕ್ ಪಟ್ಟಿನ ಸ್ಟಿಚ್ ಮಾಡ್ತೀನಿ ನೋಡಿ. ಈ ರೀತಿ ಯಾವುದೇ ಚಿಕ್ಕ ಬಟ್ಟೆ ದೊಡ್ಡ ಬಟ್ಟೆ ಯಾವುದೇ ಇರಲಿ ಕ್ರಾಸಾಗಿ ಕಟ್ ಮಾಡ್ಕೋತೀನಿ. ನೀವು ಕೂಡ ಕ್ರಾಸಾಗೇ ಕಟ್ ಮಾಡ್ಕೊಳ್ಳಿ. ಕ್ರಾಸಾಗಿ ಕಟ್ ಮಾಡಿಕೊಂಡ್ರೆ ಪೈಪಿಂಗು ಎಮ್ಮಿಂಗು ಯಾವುದೇ ಆದರೂ ಅಷ್ಟೇ ನೀಟಾಗಿ ಬರುತ್ತೆ, ಒಂದೇ ಸಮವಾಗಿ ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ಕ್ರಾಸಾಗೇ ಕಟ್ ಮಾಡ್ಕೋಬೇಕು ನೀವು. ಇದನ್ನು ಒಂದಕ್ಕೊಂದು ಜಾಯಿಂಟ್ ಮಾಡ್ಕೋತೀನಿ ನೀಟಾಗಿ, ಒಂದಕ್ಕೊಂದು ಜಾಯಿಂಟ್ ಮಾಡಿಕೊಂಡು ನೋಡಿ, ಈ ರೀತಿ ಒಂದಕ್ಕೊಂದು ಜಾಯಿಂಟ್ ಮಾಡಿಕೊಂಡು ಟಾಕ್ನ ಹಾಕ್ಕೊಂಡು ನೀಟಾಗಿ ಒಂದಿಲ್ಲ ಎರಡು ಹೊಲಿಗೆನ ಹಾಕ್ಕೊಳ್ಳಿ, ಬಿಚ್ಚೋಗೋ ಚಾನ್ಸ್ ಇರುತ್ತೆ. ಇವಾಗ ನಾನು ಬ್ಲೌಸ್ನ ನೋಡಿ ಸೀದಾ ಇಟ್ಟು ಅದ್ರ ಮೇಲೆ ಈ ಎಕ್ಸ್ಟ್ರಾ ಪಟ್ಟಿನ ಕೊಟ್ಕೋತೀನಿ. ಒಂದು ಕಾಲು ಇಂಚಷ್ಟು ಹೊಲಿಗೆನ ಹಾಕೋಬೇಕಾಗತ್ತೆ. ನೀಟಾಗಿ ಶೇಪ್ ಬರೋ ರೀತಿ ನಾವು ಬಟ್ಟೆನ ನಿಧಾನಕ್ಕೆ ತಿರುಗಿಸ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಎಲ್ಲೂ ಕೂಡ ಆಚೆ ಈಚೆ ಮಾಡಬಾರ್ದು. ಎರಡೂ ಬಟ್ಟೆನೂ ಒಂದೇ ಸಮವಾಗಿ ಬರಬೇಕು.
ಎಷ್ಟು ಸಾಧ್ಯನೋ ಅಷ್ಟು ಎರಡು ಬಟ್ಟೆನೂ ಒಂದೇ ಸಮವಾಗಿ ಇಟ್ಕೊಂಡು ನೀವು ನೀಟಾಗಿ ತಿರುಗಿಸ್ಕೊಂಡು ಸ್ಟಿಚ್ ಮಾಡಬೇಕು. ಇವಾಗ ನೋಡಿ ಕರೆಕ್ಟಾಗಿದೆಯಾ ಒಂದು ಸಲ ಅಂತ ಚೆಕ್ ಮಾಡ್ಕೋಬೇಕು. ಮತ್ತು ಶೋಲ್ಡರ್ ಹತ್ರ ಇರುವಂಥ ಕೂಳೆ ಎರಡೂ ಕೂಡ ಒಂದೇ ಕಡೆ ಬರೋ ರೀತಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ ಇವಾಗ ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾನು ಎಕ್ಸ್ಟ್ರಾ ಬಟ್ಟೆ ಏನು ಕೊಟ್ಟಿದ್ದೀನಿ ಅದ್ರ ಮೇಲೆ ಸ್ಟಿಚ್ ಹಾಕೋತಿದ್ದೀನಿ. ನಾನು ಎಕ್ಸ್ಟ್ರಾ ಪಟ್ಟಿಗೆ ಏನು ಬಟ್ಟೆ ಕೊಟ್ಟಿದ್ದೀನಿ ಅದ್ರ ಮೇಲೆ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ ಕೂಳೆನೆಲ್ಲ ಎಕ್ಸ್ಟ್ರಾ ಬಟ್ಟೆ ಕೊಟ್ಟಿದ್ದೀನಲ್ಲ ಆ ಕಡೆ ತಿರುಗಿಸ್ಕೊಂಡು ಸ್ಟಿಚ್ ಮಾಡಬೇಕು. ಆದಷ್ಟು ಒಂದೇ ಸಮವಾಗಿ ಬರೋ ರೀತಿ ಬ ಸ್ಟಾರ್ಟಿಂಗ್ ಏನು ಫೋಲ್ಡ್ ಮಾಡ್ಕೊಂಡಿದ್ವಿ ಅದೇ ರೀತಿ ಫೋಲ್ಡ್ ಮಾಡಿಕೊಂಡು ಒಂದೇ ಸಮವಾಗಿ ಬರೋ ರೀತಿ ಸ್ಟಿಚ್ ಮಾಡ್ಕೋಬೇಕು. ಎಮ್ಮಿಂಗ್ ಮಾಡಬೇಕಾದ್ರೆ ಒಂದೇ ಸಮವಾಗಿ ನೀಟಾಗಿ ಕಾಣಿಸುತ್ತೆ. ಸಣ್ಣ ದಪ್ಪ ಆ ರೀತಿ ನಾವು ಸ್ಟಿಚ್ ಮಾಡಿದಾಗ ನೀಟಾಗಿ ಬರಲ್ಲ. ನೋಡಿ ಈ ರೀತಿ ಒಂದೇ ಸಮವಾಗಿ ಬರಬೇಕು, ಆ ರೀತಿ ಸ್ಟಿಚ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿಬಿಡ್ತೀನಿ. ಇವಾಗ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿಬಿಟ್ಟು ನೀಟಾಗಿ ಎಮ್ಮಿಂಗ್ ಮಾಡೋದಿದ್ರೆ ಎಮ್ಮಿಂಗ್ ಮಾಡಬೇಕು. ಎಮ್ಮಿಂಗ್ ಬೇಡ ಅಂತ ಹೇಳಿದ್ರು ಇವರು, ಡೈಲಿ ಯೂಸಿಗೆ ಎಮ್ಮಿಂಗ್ ಎಲ್ಲ ಜಾಸ್ತಿ ಮಾಡಬೇಡಿ ಅಂತ ಹೇಳೋದ್ರಿಂದ ಇವಾಗ ಅದನ್ನು ಈ ರೀತಿ ಫೋಲ್ಡ್ ಮಾಡ್ಕೋತೀನಿ. ನೋಡಿ ಉಲ್ಟಾ ಮಾಡಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ತುದಿಗೆ ಹೊಲಿಗೆನ ಹಾಕೋತೀನಿ. ನಾನು ಏನು ಎಕ್ಸ್ಟ್ರಾ ಬಟ್ಟೆನ ಕೊಟ್ಕೊಂಡಿದ್ದೀನಿ ಅದ್ರ ಎಡ್ಜಿಗೆ ಹೊಲಿಗೆನ ಹಾಕೋತೀನಿ ನಾನು. ಆದಷ್ಟು ಈ ರೀತಿಯೇ ಡೈಲಿ ಡೈಲಿ ಯೂಸಿಗೆ ಸ್ಟಿಚ್ ಮಾಡಿಸೋರೆಲ್ಲ ಇದೇ ರೀತಿಯೇ ಸ್ಟಿಚ್ ಮಾಡಿಸ್ಕೋತಾರೆ, ಎಮ್ಮಿಂಗೆಲ್ಲ ಮಾಡಿಸ್ಕೊಳ್ಳಲ್ಲ. ಇದಕ್ಕೆ ನೀವು ಬೇಕು ಅಂದರೆ ಡಬಲ್ ಸ್ಟಿಚ್ ಕೂಡ ಹಾಕೋಬೋದು. ಪಕ್ಕದಲ್ಲಿ ಇನ್ನೊಂದು ಹೊಲಿಗೆನ ಹಾಕೊಂಡ್ರೆ ಅದು ಒಂಥರ ಚೆನ್ನಾಗಿರುತ್ತೆ. ನಾನು ಒಂದೇ ಸ್ಟಿಚ್ನ ಹಾಕೋತೀನಿ. ಇವ್ರಿಗೆ ಯಾವಾಗಲೂ ಇದೇ ರೀತಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಅದೇ ರೀತಿಯೇ ಸ್ಟಿಚ್ ಮಾಡ್ತೀನಿ. ಕೆಲವೊಬ್ಬರಿಗೆ ಏಜ್ ಆಗಿರೋರು ಯಾವ ರೀತಿ ಇರುತ್ತೆ ಅಳತೆ ಬ್ಲೌಸು ಅದೇ ರೀತಿ ಇರಬೇಕು ಅಂತ ಕೇಳ್ತಾರೆ. ಅದಕ್ಕೋಸ್ಕರ ಒಂದೇ ಹೊಲಿಗೆನ ಹಾಕ್ಕೊಂಡೆ. ಇವಾಗ ನೋಡಿ ಬ್ಯಾ ನಾನು ಸೈಡ್ ಜಾಯಿಂಟ್ ಮಾಡ್ತೀನಿ. ಇವಾಗ ಎಲ್ಲ ಆಗಿದೆ ಬ್ಲೌಸ್ ಕೆಲಸ ಎಲ್ಲ. ಇವಾಗ ಲೈ ಲಾಸ್ಟಿಗೆ ನಾನು ಸೈಡ್ ಫಿನಿಶಿಂಗ್ ಕೊಡಬೇಕು. ಇವಾಗ ಫಿನಿಶಿಂಗ್ ಮಾಡೋದಕ್ಕಿಂತ ಮುಂಚೆ ಕೆಲವರಿಗೆ ಸೊಂಟ ಸಣ್ಣ ಇರುತ್ತೆ ಮತ್ತು ಚೆಸ್ಟ್ ಭಾಗದ ಹತ್ರ ದಪ್ಪ ಇರುತ್ತೆ. ಕೆಲವೊಬ್ಬರು ಒಬ್ಬೊಬ್ರಿಗೆ ಒಂದೊಂದು ರೀತಿ ಇರೋದ್ರಿಂದ ಒಂದು ಸಲ ಈ ರೀತಿ ಅಳತೆ ಬಟ್ ಬ್ಲೌಸಲ್ಲಿ ಎಷ್ಟೆಷ್ಟು ಕೂಳೆ ಬರುತ್ತೆ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಇಷ್ಟು ಎಷ್ಟೆಷ್ಟು ಎಕ್ಸ್ಟ್ರಾ ಬರುತ್ತೆ ಅನ್ನೋದನ್ನು ಒಂದು ಸಲ ಚೆಕ್ ಮಾಡ್ಕೋಬೇಕು. ಬ್ಲೌಸ್ನ ಇಟ್ಟು ಈ ರೀತಿ ಚೆಕ್ ಮಾಡಿಕೊಂಡು ನನಗೆ ಅನಿಸಿದ್ದು ಎರಡು ಇಂಚು ನಾನು ಬಿಟ್ಟಿದ್ದು, ಆದರೆ ಇದು ಒಂದು ಒಂದುವರೆ ಇಂಚಷ್ಟು ಬರುತ್ತೆ ಸೈಡು. ನೋಡಿ, ಇಲ್ಲಿ ಎಷ್ಟಿದೆ ಅಷ್ಟೇ ಅಲ್ಲೂ ಇರೋದ್ರಿಂದ ಕೆಲವೊಬ್ಬರಿಗೆ ಚೆಸ್ಟ್ ಹತ್ರ ಇದ್ದು ಸೊಂಟ ತುಂಬ ಸಣ್ಣ ಇರುತ್ತೆ, ಎರಡು ಇಂಚಿಗಿಂತನೂ ಜಾಸ್ತಿ ಬರುತ್ತೆ ಕೂಳೆ. ಇವರಿಗೆ ಒಂದೂವರೆ ಇಂಚಷ್ಟು ಬಂತು. ನಾನು ಒಂದೂವರೆ ಇಂಚಷ್ಟೇ ಸೈಡನ್ನ ಹಿಡಿತಿದ್ದೀನಿ ನೀಟಾಗಿ. ನಾನು ಆವಾಗಲೇ ಚೆಕ್ ಮಾಡ್ಕೊಂಡಿದ್ದೀನಿ, ಒಂದೇ ಸಮ ಇದೆ, ಯಾವುದು ಕೂಡ ಏರುಪೇರು ಬರಲ್ಲ. ಅದಕ್ಕೋಸ್ಕರ ನೀಟಾಗಿ ಹೊಲಿಗೆನ ಹಾಕ್ಕೊಂಡಿದ್ದೀನಿ. ಇವಾಗ ಸ್ಲೀವ್ಸ್ನು ಕೂಡ ಈ ರೀತಿ ಮಾರ್ಕ್ ಮಾಡಿಕೊಂಡು ಸ್ಲೀವ್ಸಿಗೂ ಕೂಡ ನೀಟಾಗಿ ಟಾಕ್ನ ಹಾಕ್ಕೊಂಡು ನಾನು ಹೊಲಿಗೆನ ಹಾಕೋತೀನಿ. ಪಕ್ಕ ಪಕ್ಕ ಒಂದು ಎರಡು ಮೂರು ಹೊಲಿಗೆನ ಹಾಕೋತೀನಿ. ನೋಡಿ, ಸೈಡು ಕೂಡ ಎಲ್ಲೂ ಏರುಪೇರು ಬರಲಿಲ್ಲ, ನೀಟಾಗಿ ಬಂತು. ಮೊದಲಿಗೆನೆ ನಾವು ಒಂದೊಂದನ್ನು ಹೊಲಿಬೇಕಾದ್ರೇ ಅಳತೆ ಮಾಡಿಕೊಂಡ್ರೆ ಯಾವುದು ಕೂಡ ಹೆಚ್ಚು ಕಮ್ಮಿ ಬರಲ್ಲ. ಕಟ್ಟಿಂಗ್ ಮಾಡಬೇಕಾದ್ರೂ ಅಷ್ಟೇ, ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡಿಕೊಂಡು ನಾವು ಮಾಡ್ಕೋಬೇಕು. ನೋಡಿ, ಇವಾಗ ಒಂದು ಸಮವಾಗಿ ನೀಟಾಗಿ ಹೊಲಿಗೆನ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತೀನಿ. ಏರು ಏರುಪೇರು ಇರುತ್ತಲ್ಲ, ಅದಕ್ಕೋಸ್ಕರ ಒಂದೇ ಸಮವಾಗಿ ನೀಟಾಗಿ ಕಾಣಿಸುತ್ತೆ ಅಂತ ಆ ರೀತಿ ಸೈಡನ್ನ ನೀಟಾಗಿ ಕಟ್ ಮಾಡಿಕೊಂಡು ಓರ್ಲಾಕ್ ಮಾಡ್ಕೋತೀನಿ. ಇವಾಗ ನಾನು ಎಕ್ಸ್ಟ್ರಾ ಒಂದೆರಡು ಹೊಲಿಗೆನ ಹಾಕೋತೀನಿ. ಒಂದು ಕಾ ಒಂದು ಕಾಲು ಇಂಚು, ಕಾಲು ಇಂಚಿಗಿಂತನೂ ಕಡಿಮೆ ಅಂತ ಅಂದ್ಕೊಳ್ಳಿ, ಒಂದೊಂದು ಹೊಲಿಗೆನ ಹಾಕೋತೀನಿ ನೀಟಾಗಿ. ನೀಟಾಗಿ ಒಂದು ಮೂರಿಂದ ನಾಲ್ಕು ಹೊಲಿಗೆನ ಹಾಕೋತೀನಿ. ಎಕ್ಸ್ಟ್ರಾ ಬೇಕು ಅಂದರೆ ಅವರು ಟೈಟು ಲೂಸು ಆದರೆ ಬಿಚ್ಕೋಬೋದು ಅಂತ. ಈ ರೀತಿ ಕೆಳಗಡೆ ಮತ್ತು ತೋಳ ಹತ್ರ ಎರಡೂ ಕಡೆ ನಾವು ಟಾಕ್ನ ಹಾಕ್ಕೊಂಡು ನೀಟಾಗಿ ಹಾಕೋಬೇಕು. ಇದನ್ನು ಅಷ್ಟೇ ಒಂದೂವರೆ ಇಂಚಷ್ಟು ನೀಟಾಗಿ ಇಟ್ಕೋತೀನಿ. ಎರಡೂ ಕೂಡ ಒಂದೇ ಸಮ ಬರಬೇಕು. ಬಟ್ಟೆನ ಎಷ್ಟು ಸಾಧ್ಯನೋ ಅಷ್ಟು ನಾವು ಮೇಲೆ ಕೆಳಗಡೆ ಮಾಡಬಾರ್ದು. ಎಷ್ಟೋ ಜನ ಲಾಸ್ಟ್ ಫಿನಿಶಿಂಗ್ ಹಿಡಿಬೇಕಾದ್ರೆ ನೋಡಿರ್ತೀನಿ, ಸ್ವಲ್ಪ ಏರುಪೇರು ಆಗ್ಬಿಡುತ್ತೆ. ಒಂದು ಬಟ್ಟೆ ದೊಡ್ಡದು, ಒಂದು ಬಟ್ಟೆ ಚಿಕ್ಕದು, ಈಚೆಗೆಲ್ಲ ಕಾಣಿಸೋ ರೀತಿ ಇರುತ್ತೆ. ಆ ರೀತಿ ಮಾಡಬೇಡಿ. ನೀಟಾಗಿ ಎಷ್ಟು ಸಾಧ್ಯನೋ ಅಷ್ಟು ಒಂದೇ ಸಮವಾಗಿ ಬರೋ ರೀತಿ. ಕೆಲವೊಬ್ಬರು ಟಾಕ್ ಹಾಕ್ಬೇಕಾದ್ರೇ ಹಿಂದೆ ಮುಂದೆ ಜರುಗ್ಬಿಟ್ಟಿರುತ್ತೆ, ಆ ರೀತಿ ಮಾಡ್ಕೋಬೇಡಿ, ಚೆನ್ನಾಗಿ ಕಾಣಿಸಲ್ಲ.
ಆದಷ್ಟು ಹಿಂದೆಗಡೆ ಬ್ಯಾಕ್ ಡಾಟ್ ಹಿಡಿಬೇಕಾದ್ರೆ ಮತ್ತು ಸ್ಲೀವ್ಸು ಮತ್ತು ಈ ರೀತಿ ಸೈಡ್ ಜಾಯಿಂಟ್ ಮಾಡಬೇಕಾದ್ರೆ ಒಂದು ಉದ್ದ ಒಂದು ತುಂಡ ಏರುಪೇರು ಮಾಡಿಬಿಟ್ಟಿರ್ತಾರೆ. ಆ ರೀತಿ ಮಾಡಬೇಡಿ, ಚೆನ್ನಾಗಿ ಕಾಣಿಸಲ್ಲ. ಈ ರೀತಿ ಒಂದೇ ಸಮವಾಗಿ ಎರಡೂ ಬಟ್ಟೆ ಒಂದೇ ಸಮವಾಗಿದ್ದಷ್ಟು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಈ ರೀತಿ ಹೊಲಿಗೆನೂ ಕೂಡ ಅಷ್ಟೇ ಸ್ಟ್ರೈಟ್ ಹೊಲಿಗೆಗಳು ನೀಟಾಗಿ ಬರಬೇಕು. ಒಂದೇ ಸಮವಾಗಿ ಒಂದು ಮೂರಿಂದ ನಾಲ್ಕು ಹೊಲಿಗೆ ಹಾಕಿದ್ರೆ ನೀವು ನೀಟಾಗಿ ಬರುತ್ತೆ. ಮೂರು ಹೊಲಿಗೆ ಆದರೂ ಸಾಕು. ಬೇಕು ಅಂತ ಅನಿಸಿದ್ರೆ ನಿಮಗೆ ಕಸ್ಟಮರ್ ಬೇಕು ಅಂತ ಹೇಳಿದ್ರೆ ಒಂದು ಹೊಲಿಗೆ ಎಕ್ಸ್ಟ್ರಾ ಹಾಕಿ ನೀಟಾಗಿ ಒಂದೇ ಸಮವಾಗಿ ಸ್ಟ್ರೈಟ್ ಹೊಲಿಗೆಗಳಿರಬೇಕು. ಆವಾಗ ನೋಡೋದಕ್ಕೂ ಕೂಡ ಸೈಡ್ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆದಷ್ಟು ಹೊಲಿಗೆಗಳೆಲ್ಲ ನೀಟಾಗಿದ್ದರೆ ನೋಡೋದಕ್ಕೆ ಓರ್ಲಾಕೆಲ್ಲ ಮಾಡಿ ಫಿನಿಶಿಂಗ್ ಚೆನ್ನಾಗಿ ಕೊಟ್ಟರೆ ಕಸ್ಟಮರ್ ಕೂಡ ತುಂಬ ಇಷ್ಟಪಡ್ತಾರೆ. ಮತ್ತು ಇನ್ನೊಂದು ನಾಲ್ಕು ಜನ ನೋಡಿ ಈಸ್ಕೊಂಡು ನೋಡಿದಾಗಲೂ ಕೂಡ ಇಷ್ಟಪಡೋ ರೀತಿ ಇರಬೇಕು. ನೋಡಿ, ಇವಾಗ ಸೈಡೆಲ್ಲ ಜಾಯಿಂಟ್ ಮಾಡಿಕೊಂಡೆ. ಇವಾಗ ಬ್ಲೌಸ್ನ ಉಲ್ಟಾ ಇಟ್ಟಿದ್ದೀನಿ. ಎರಡು ಬ್ಲೌಸ್ನ ಉಲ್ಟಾ ಇಟ್ಕೊಂಡು ಈ ರೀತಿ ಚೆಕ್ ಮಾಡ್ತಿದ್ದೀನಿ. ನೋಡಿ, ಇಷ್ಟು ಬಂದಿದೆ ಎಕ್ಸ್ಟ್ರಾ ಡಾಟ್ ಹಿಡಿಯೋದಕ್ಕೆ ಅಷ್ಟು ಬಟ್ಟೆ ಬಂದಿದೆ. ಇವಾಗ ನಾನು ಮಾರ್ಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಬ್ಯಾಕ್ ಪಾರ್ಟ್ನ ತೊಗೊಂಡು ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ಸೆಂಟ್ರಿಗೆ ಮಾರ್ಕ್ನ ಮಾಡಿಕೊಂಡು ನೀಟಾಗಿ ಇಟ್ಕೋತೀನಿ. ಅದರಿಂದ ಒಂದು ಮಾರ್ಕು ಆ ರೀತಿ ಮಾರ್ಕ್ ಮಾಡಿಕೊಂಡು ನೀಟಾಗಿ ನೋಡಿ ಎಷ್ಟು ಉದ್ದ ಬೇಕು ಅಂತ ಒಂದು ಒಂದನ್ನು ಎಷ್ಟು ಹಿಡ್ದಿದ್ದೀನಿ ಅಷ್ಟೇ ಇನ್ನೊಂದನ್ನು ಇಟ್ಕೋತೀನಿ. ನಾನು ಆದಷ್ಟು ಮೂರು ಮೂರುವರೆ ಇಟ್ಕೋತೀನಿ. ನೋಡಿ, ಈ ರೀತಿ ಇಟ್ಕೊಂಡು ಡಾಟ್ನ ಇಟ್ಕೊಂಡಿದ್ದೀನಿ ಎರಡನ್ನೂ ಕೂಡ. ಇವಾಗ ಒಂದು ಸಲ ಚೆಕ್ ಮಾಡ್ಕೋತೀನಿ ಎಕ್ಸ್ಟ್ರಾ ಬರುತ್ತಾ ಅಂತ. ಎಕ್ಸ್ಟ್ರಾ ಬಂದರೆ ನಾನು ಯಾವುದು ಕಡಿಮೆ ಇದೆ ನೋಡಿ, ಯಾವುದು ಕಡಿಮೆ ಹಿಡ್ದಿದ್ದೀನಿ ಅಲ್ಲಿ ಇನ್ನೊಂದು ಹೊಲಿಗೆನ ಲಾಸ್ಟಿಗೆ ಹಾಕೋತೀನಿ. ನೋಡಿ, ಈ ರೀತಿ ಕ್ರಾಸಾಗಿ ಸ್ಲೀವ್ಸ್ ಎಲ್ಲ ಏನು ಹಿಡಿಯಲ್ಲ, ಕ್ರಾಸಾಗಿ ಮಾತ್ರ ಒಂದು ಹೊಲಿಗೆನ ಹಾಕ್ಕೊಂಡೆ. ನೋಡಿ, ಈ ರೀತಿ ಹಾಕ್ಕೊಂಡಿದ್ದೀನಿ. ಇವಾಗ ಕರೆಕ್ಟಾಗಿ ಬಂದಿರುತ್ತೆ. ಒಂದು ಸಲ ಇನ್ನೊಂದು ಸಲ ಚೆಕ್ ಮಾಡ್ಕೋತೀನಿ. ಒಂದು ಸ್ವಲ್ಪ ಅಷ್ಟೇ ದೊಡ್ಡದಿತ್ತು, ಅದಕ್ಕೋಸ್ಕರ ಒಂದು ಹೊಲಿಗೆನ ಹಾಕ್ಕೊಂಡೆ. ಇವಾಗ ಕರೆಕ್ಟಾಗಿ ಬಂದಿದೆ ನೋಡಿ, ಬ್ಲೌಸ್ ಫಿನಿಶಿಂಗ್ ಆಗಿದೆ. ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಆದಷ್ಟು ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೀಗೆ ಕಟ್ಟಿಂಗು ಸ್ಟಿಚಿಂಗ್ ವೀಡಿಯೋಸ್ನೆಲ್ಲ ಹಾಕೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಲೈಕ್ ಮಾಡಿ, ವಿಡಿಯೋ ನೋಡಿ.